ನಾಡಿನೆಲ್ಲೆಡೆ ನಾಗರ ಪಂಚಮಿ ಹಬ್ಬದ ಸಂಭ್ರಮ ಜೋರಾಗಿದೆ. ಅದರಲ್ಲೂ ಉತ್ತರ ಕರ್ನಾಟಕದಲ್ಲಂತೂ ಪಂಚಮಿ ಹಬ್ಬಕ್ಕೆ ತನ್ನದೇ ಆದ ವಿಶೇಷ ಮಹತ್ವವಿದೆ. ಪಂಚಮಿಯ ಮೊದಲನೇ ದಿನ ಆಚರಿಸೋ ರೊಟ್ಟಿ ಹಬ್ಬವಂತೂ ಮನೆ ಮನಗಳನ್ನು ಒಂದುಗೂಡಿಸುತ್ತೆ. ರೊಟ್ಟಿ ಹಬ್ಬಕ್ಕಾಗಿ ತಯಾರಿಸಲಾಗುವ ಖಡಕ್ ಜೋಳದ ರೊಟ್ಟಿ ಜೊತೆಗೆ ತರಹೇವಾರಿ ಪಲ್ಯಗಳು ಬೊಂಬಾಟಾಗಿರುತ್ತವೆ. ಹೌದು, ನಾಗರ ಪಂಚಮಿ ಬಂತು ಅಂದ್ರೆ ಸಾಕು, ಅಣ್ಣ ಬರಲಿಲ್ಲವ್ವ ಇನ್ನೂ ಕರಿಲಾಕ ಅಂತ ಹೆಣ್ಮಕ್ಳು ಚಡಪಡಿಸುವ ಪರಿ ಪಂಚಮಿ ಹಬ್ಬದ ವೈಭವವನ್ನ ಸಾರಿ ಸಾರಿ ಹೇಳುತ್ತೆ. ಪಂಚಮಿ ಹಬ್ಬದ ಮೊದಲ ದಿನ ಆಚರಿಸುವ ರೊಟ್ಟಿ ಹಬ್ಬದಲ್ಲಂತೂ ಪ್ರತಿ ಮನೆಯಲ್ಲೂ ಭಕ್ಷ್ಯ ಭೋಜನಗಳು ಸಿದ್ಧವಾಗಿರುತ್ತವೆ. ಖಡಕ್ ಜೋಳದ ರೊಟ್ಟಿ ಜೊತೆಗೆ ಸಜ್ಜಿ ರೊಟ್ಟಿ, ಚಪಾತಿ, ಪುಂಡಿ ಸೊಪ್ಪಿನ ಪಲ್ಯ ಸೇರಿದಂತೆ ಹಲವಾರು ಬಗೆಯ ಸಿಹಿ ತಿಂಡಿಗಳು ಘಮಘಮಿಸುತ್ತವೆ. ಅತ್ಯಂತ ಸಂಭ್ರಮದಿಂದ ಹಬ್ಬ ಆಚರಿಸುವ ಹೆಣ್ಮಕ್ಳು ತಮ್ಮ ಕೈರುಚಿಯನ್ನ ನೆರೆಮನೆಯವರಿಗೂ ಹಂಚಿ ಖುಷಿ ಪಡುವುದು ಈ ಹಬ್ಬದ ಮತ್ತೊಂದು ವಿಶಿಷ್ಟ ಸಂಪ್ರದಾಯವಾಗಿದೆ. ಈ ಕುರಿತು ಗೃಹಿಣಿ ಹೇಳಿದ್ದು ಹೀಗೆ.
ಶ್ರಾವಣದೊಳಗೆ ಮೊದಲನೇ ಹಬ್ಬ ರೀ ಇದು ನಾಗರ ಪಂಚಮಿ. ಇದಕ್ಕೆ ಹೆಣ್ಮಕ್ಳನ್ನ ಊರಿಗೆ ಕರೆಸ್ಕೊಂತಾರೆ ರೀ. ಕರೆಸ್ಕೊಂಡು ಇದನ್ನು 5 ದಿನದ ಹಬ್ಬ. ಒಂದಿನ Rotti Panchami ಫಸ್ಟ್ ಸ್ಟಾರ್ಟ್ ಆಕೈತೆ ರೀ. ಆಮೇಲೆ ಇದನ್ನು ನಾಳೆ ಹಾಲು ಒಯ್ತೀವಿ. ನಾಡ್ದು ಮನೆಯೊಳಗೆ ನಾವು ಉತ್ತಪ್ಪನ ಮಾಡಿ ಅವತ್ತು ಎಡೆ ಹಿಡಿದು ಕಾಯಿ ಒಡೆದು ಅಳ್ಳಿಟ್ಟು ಮಾಡಿ ಅವತ್ತು ಎಡೆ ಹಿಡಿತೀವಿ. ಮತ್ತು ಮಾರನೇ ದಿನ ವರ್ಷ ತೊಡ್ಕದಂತ ಬರ್ತೈತಿ. ಇದೊಂದು ತಿಂಗಳ ಮಟ್ಟ ಉಂಡೆ ಅದೆಲ್ಲ ಮಾಡಿಟ್ಟು ತಿಂತಿರ್ತಾರೆ. ಹೊಳ್ಳಿ ಇದು ರೊಟ್ಟಿ ಪಂಚಮಿಗೆ ಒಂದಿನ ಮುಂದೆ ತಯಾರಿ ಮಾಡ್ಕೊಂಡಿರ್ತೇವೆ ರೀ ಎಲ್ಲನೂ. ಅಂದ್ರೆ ನಾಳೆ Rotti Panchami ಅಂದ್ರೆ ಇವತ್ತರಂತನ ತೆಳ್ಳಗೆ ರೊಟ್ಟಿನ ಎಳ್ಳು ಹಚ್ಚಿ ಮಾಡಿಟ್ಟಿರ್ತೇವೆ. ಅದಾದ್ಮೇಲೆ ರಾತ್ರಿನ ಚಟ್ನಿ ಅದೆಲ್ಲ ಮಾಡ್ಕೊತೀವಿ ಒಂದು 3-4 ಥರದ್ದು ಅಗಸಿ ಚಟ್ನಿ, ಕೆಂಪು ಖಾರ, ಗುರಳ್ಳು ಹಿಂಡಿ ಮತ್ತು ಪುಟಾಣಿ ಹಿಂಡಿ, ಇವೆಲ್ಲ ತಪ್ಪಲು ಪಲ್ಯ ತೊಗೊಂಬಂದು ಹೆಚ್ಚಿ ಸೋಸಿ ಇಟ್ಕೊಂಡಿರ್ತೇವೆ. ಮತ್ತೇನೈತಿ ಮಾರನೇ ದಿನ ಬೆಳಗ್ಗೆ ಪಲ್ಯ ಅದೆಲ್ಲ ಮಾಡ್ಕೊಂಡು ದೌಡ್ ಎದ್ದು ನಮ್ಮೆಲ್ಲ ಕೆಲಸ ಮುಗಿಸ್ಕೊಂಡು ಇವು ರೊಟ್ಟಿಗೆ ಹಂಚೋ ಕೆಲಸ ಇಟ್ಕೊತೀವಿ.
ಇನ್ನು ಉತ್ತರ ಕರ್ನಾಟಕದಲ್ಲಿ Rotti Panchami ಸಂಭ್ರಮ ಒಂದೊಂದು ಜಿಲ್ಲೆಯಲ್ಲೂ ಒಂದೊಂದು ವಿಶೇಷತೆಯನ್ನ ಹೊಂದಿದೆ. ಹಾಗೆಯೇ Gadaga ಜಿಲ್ಲೆಯಲ್ಲಿ ಆಚರಿಸಲಾಗುವ ರೊಟ್ಟಿ ಹಬ್ಬ ಕೂಡ ಹಲವಾರು ವಿಶೇಷತೆಗಳನ್ನ ಪಡೆದುಕೊಂಡಿದೆ. 5 ದಿನಗಳ ಕಾಲ ನಡೆಯುವ ಪಂಚಮಿ ಹಬ್ಬದ ಸಂಭ್ರಮದಲ್ಲಿ ಮೊದಲ ದಿನ ಬರೋದೇ ರೊಟ್ಟಿ ಹಬ್ಬ. ಎರಡನೇ ದಿನ ಕಲ್ಲು ನಾಗರಕ್ಕೆ ಹಾಲಿಗೆರೆಯಲಾಗತ್ತೆ. ಮೂರನೇ ದಿನ ಚೌತಿ ಆಚರಿಸಲಾಗತ್ತೆ. ಹೀಗೆ ಒಂದೊಂದು ದಿನ ಒಂದೊಂದು ವಿಶೇಷ ಆಚರಣೆ ಮಾಡಲಾಗುತ್ತೆ.
ಈ ವೇಳೆ ಮನೆಯ ಕುಟುಂಬದ ಸರ್ವ ಸದಸ್ಯರೆಲ್ಲರೂ ಒಂದೆಡೆ ಸೇರಿ ಸಂಭ್ರಮಿಸುತ್ತಾರೆ. ಹೀಗೆ ನಾಗರ ಪಂಚಮಿ ಹೆಣ್ಣು ಮಕ್ಕಳ ಸಂಭ್ರಮ ಇಮ್ಮಡಿಗೊಳಿಸಿದ್ದು, ಈ ಕುರಿತು ಇಮರಾಪುರ ಗೃಹಿಣಿ ಹೇಳಿದ್ದು ಹೀಗೆ.
ನಾಗರ ಪಂಚಮಿಯ ಮೊದಲನೆಯ ದಿವಸ ಇಲ್ಲಿ ಎಳ್ಳು ಹಚ್ಚಿದ ರೊಟ್ಟಿ, ಸಜ್ಜೆ ರೊಟ್ಟಿ ಮತ್ತು ಚಪಾತಿ, ಮಡ್ಕೆ ಕಾಳು ಪಲ್ಯ, ಹಿಟ್ಟಿನ ಪಲ್ಯವು, ಶೇಂಗಾ ಚಟ್ನಿ ಮತ್ತು ಕೆಂಪು ಮೆಣ್ಸಿನ್ಕಾಯಿ ಚಟ್ನಿ ಮತ್ತು ಅಗಸೆ ಚಟ್ನಿ, ಗುರೆಳ್ಳು ಚಟ್ನಿ, ಈ ಥರ ಎಲ್ಲ ಚಟ್ನಿ ಜೋಡ್ಸಿರ್ತೀವಿ ರೀ. ಸೌತೆಕಾಯಿ, ಗಜ್ಜರಿ ಇವತ್ತು ಎಲ್ಲರ್ಗೆ ಹಂಚ್ತೀವಿ ರೀ ರೊಟ್ಟಿನ.
ಯಾರ್ಯಾರಿಗೆ ಕೊಡ್ತೀರ?
ಅಕ್ಕಪಕ್ಕ ಮನೆಯದವ್ರಿಗೆ ಎಲ್ಲರ್ಗೆ ಕೊಡ್ತೀವಿ ರೀ.
ಒಟ್ನಲ್ಲಿ ಪ್ರೀತಿ ವಿಶ್ವಾಸ ಗಟ್ಟಿಗೊಳಿಸುವಲ್ಲಿ ಹಬ್ಬಗಳ ಆಚರಣೆ ಮಹತ್ವದಾಗಿದೆ. ಸಂಭ್ರಮದ ನೆಪದಲ್ಲಿ ಸ್ನೇಹ ಸಂಬಂಧ ಬಾಂಧವ್ಯಗಳು ಗಟ್ಟಿಗೊಳ್ಳಲು ಸಹಕಾರಿಯಾಗಲಿವೆ ಎನ್ನಬಹುದು.